ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ Bhavana Belagere hi Bengaluru YouTube channel. ನಾನು ನವೀನ್ ಶೆಟ್ಟಿ ಕೊಪ್ಪ. ಇವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿನ ತೊಗೊಂಬಂದ ಇದ್ದೀನಿ. ಆ ಸುದ್ದಿ ಏನಪ್ಪ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರೋದೇ ಕಾಮನ್, ಅದನ್ನೇನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ. ನಿತ್ಯಾನಂದ, ಬಿಡದಿ ನಿತ್ಯಾನಂದ ಅಂದರೆ ಯಾರಿಗೆ ಗೊತ್ತಾಗಲ್ಲ. ಅವನ ರಾಸಲೀಲೆಗಳು, ಅವನ ಹಗರಣಗಳು, ಅವನ ಪ್ರಕರಣಗಳು ಎಲ್ಲ ನಿಮಗೆ ಗೊತ್ತಿದೆ. ಆದರೂ ಇರಲಿ, ಒಂದು ಸ್ವಲ್ಪ ಮಜಾ ತೊಗೊಳ್ಳಿ. ಅವ್ರು ಜಸ್ಟ್ ನೆನಪಿಗಾಗಿ ಒಂಚೂರು ಫ್ಲ್ಯಾಶ್ ಬ್ಯಾಕ್ ಹೋಗ್ತಾ ಇದ್ದೀನಿ. ಬಿಡದಿಯಲ್ಲಿ ಒಂದು ಆಶ್ರಮ ಮಾಡ್ತಾನೆ ನಿತ್ಯಾನಂದ ಅಂತೇಳಿ. ಮೂಲತಃ ತಮಿಳುನಾಡು ಮೂಲದವನು. ಬಾಲ್ಯದಲ್ಲೇ ಸ್ವಲ್ಪ ಆಧ್ಯಾತ್ಮಿಕದ ಕಡೆ ಒಲವು, ಅದರಿಂದ ಮುಂದೆ ಏನು ಆಧ್ಯಾತ್ಮದ ಹತ್ರ ತೆರಳ್ತಾನೆ, ಓದ್ತಾನೆ. ಅರ್ಧಂಬರ್ಧ ಇಂಗ್ಲೀಷು ಅಥವಾ ಫುಲ್ ಇಂಗ್ಲೀಷು, ಕಾಮಿಡಿ ಇಂಗ್ಲೀಷು ಅವ್ನು ಮಾತಾಡೋ ಸ್ಟೈಲಲ್ಲೇ ಎಲ್ಲರನ್ನ ಸೆಳಿತಾನೆ, ಭಕ್ತರನ್ನು ಅವನ ಗ್ರೂಪಿಗೆ ಸೇರಿಸ್ಕೊಳ್ತಾನೆ. ಬಿಡದಿಲಿ ಒಂದು ಆಶ್ರಮವನ್ನು ಮಾಡ್ತಾನೆ. ಅದಕ್ಕೆ ನಿತ್ಯಾನಂದ ಸ್ವಾಮಿ ಆಶ್ರಮ ಅಂತ ಹೆಸರಿಡ್ತಾನೆ. ಭಾಳಷ್ಟು ವಿದೇಶಿ ಭಕ್ತರು ಜೊತೆಗೆ ದೇಶಿ ಭಕ್ತರು ಎಲ್ಲರೂ ಅವನ ತಾಳಕ್ಕೆ ತಕ್ಕಾಗೆ ಕುಣಿತಾರೆ. ದಿನನಿತ್ಯ ಪ್ರವಚನಗಳು ನಡೀತಾವೆ. ಇದೆಲ್ಲ ನಡೀತಾ ಇರಬೇಕಾದ್ರೆ ಒಂದು ದಿನ ಇದೇ ನಿತ್ಯಾನಂದ ಸೆಕ್ಸ್ ಸ್ಕ್ಯಾಂಡಲಲ್ಲಿ ಸಿಕ್ಬಿಡ್ತಾನೆ. ಏನಪ್ಪ ಅಂತ ಹೇಳಿದ್ರೆ, ಅವನ ಸ್ವಂತ ಕಾರ್ ಡ್ರೈವರ್ ಲೆನಿನ್ ಅವನ ಬೆಡ್ರೂಮ್ನಲ್ಲಿ, ಅಂದರೆ ಪರ್ಸ್ನಲ್ ಬೆಡ್ರೂಮ್ನಲ್ಲಿ ಒಂದು ಹಿಡನ್ ಕ್ಯಾಮ್ರಾವನ್ನು ಇಡ್ತಾನೆ, ರಹಸ್ಯ ಕ್ಯಾಮ್ರಾವನ್ನು. ಆ ಕ್ಯಾಮ್ರಾದಲ್ಲಿ ಸೆರೆಯಾಗಿದ್ದು ಏನಪ್ಪ ಅಂತ ಹೇಳಿದ್ರೆ, ಪ್ರಸಿದ್ಧ ತಮಿಳು ನಟಿ ರಂಜಿತಾ ಅವರು ಜೊತೆ, ಅಂದರೆ ರಂಜಿತಾ ಅವರ ಜೊತೆ ಈತ ರಾಸಲೀಲೆಯನ್ನು ನಡೆಸ್ತಿರ್ತಕ್ಕಂಥ ವಿಡಿಯೋ. ಇದಾದ ನಂತರ ಅಲ್ಲಿವರೆಗೂ ನಿತ್ಯಾನಂದ ಅಂದರೆ ಯಾರು, ಅವನ ಪರಿಚಯ ಯಾರಿಗೂ ಇರೋದಿಲ್ಲ. ಇವನ ಕರ್ಮ ಕಾಂಡಗಳು, ಆ ಸೆಕ್ಸ್ ರ್ಯಾಕೆಟ್ನ ಬಯಲು ಯಾವಾಗ ಆಯಿತೋ ಎಲ್ಲ ಕಡೆ ಸುದ್ದಿ ಆಗತ್ತೆ, ಎಲ್ಲ ಕಡೆ news ಆಗತ್ತೆ, ಎಲ್ಲ ಮೀಡಿಯಾಗಳು ಇವನನ್ನು ಪ್ರಶ್ನೆ ಮಾಡ್ತವೆ. ಒಂದೊಂದೇ ಮೀಡಿಯಾಗಳು ಒಂದೊಂದೇ ಜನ ಇವರನ್ನು ಕುಟುಕ್ಲಿಕ್ಕೆ ಪ್ರಶ್ನೆ ಮಾಡ್ತಾರೆ. ಅವನ ಹೋಗಿ ಕಾಲಿಗೆ ಬಿದ್ದವರೆಲ್ಲ ಅಯ್ಯಯ್ಯೋ ತಪ್ಪಾಯಿತು, ನಾನೇನು ಮಾಡಬಾರ್ದಾಗಿತ್ತು ಅಂತಾರೆ. ಇದರಲ್ಲಿ ದೊಡ್ಡ ದೊಡ್ಡ ನಾಯಕರು ಇದ್ದಾರೆ, ರಾಜಕಾರಣಿಗಳು ಇದ್ದಾರೆ. ಬಹುಶಃ ಆ ಸಮಯದಲ್ಲಿ ಅವರಿಗೆ ಇವನ ಕಚಡಾ ಬುದ್ಧಿ ಗೊತ್ತಿರಲಿಲ್ಲ, ಥೂ ನೀಚ ಬುದ್ಧಿ ಅಂತಲೇ ಹೇಳ್ಬೋದು. ಅದೆಷ್ಟು ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡಿದಾನೋ. ಹಾಗೆ ಇವನ ಆಶ್ರಮದಲ್ಲಿ ಇವನ ಅಬ್ಬರ ನೋಡಬೇಕು, ಅವನ ವೇಷನೋ ಭೂಷಣೋ. ಕೆಲವು ಸತಿ ನಾನು ಅರ್ಧನಾರೀಶ್ವರ ಅಂತ ಹೇಳ್ತಾನೆ. ಇನ್ನೂ ಮುಂದೆ ಹೋಗಿ ಒಂದ್ಸಲಿ ನಾನು ಸೂರ್ಯ ಹುಟ್ಟುವುದನ್ನೇ ನಿಲ್ಲಿಸ್ಬಿಟ್ಟಿದ್ದೀನಿ, ನಾನು ಹೇಳಿದ್ದಕ್ಕೆ ಸೂರ್ಯ ಸ್ಟಾಪ್ ಆದ ಅಂತ ಹೇಳಿ ಒಂದು ಪ್ರವಚನದಲ್ಲಿ ಹೇಳಿ ಕಾಮಿಡಿ ಮಾಡ್ತಾನೆ. ಇವನನ್ನು ಕಾಮಿಡಿ ಮ್ಯಾನ್ ಅನ್ಬೇಕು, ಸ್ವಾಮೀಜಿ ಅನ್ಬೇಕು, ಸಾಧುಗಳನ್ಬೇಕು, ಅದು ಯಾವ ಥರ ಜನ ಇವನನ್ನು ನಂಬ್ತಾರೋ ಗೊತ್ತಿಲ್ಲ. ಇನ್ನೊಂದು ಕಡೆ ಕುಂಡಲಿ ಧ್ಯಾನ ಮಾಡ್ತೀನಿ ಅಂತೇಳಿ ಸುತ್ತ ಬೆಂಕಿ ಹಾಕ್ಕೊಂಡು ವಿಚಿತ್ರ ರೀತಿಯಲ್ಲಿ, ಅಸಹ್ಯಕರ ರೀತಿಯಲ್ಲಿ, ಕಾಮಿಡಿಯಾಗಿ ನಗುವ ರೀತಿಯಲ್ಲಿ ಕುಣಿತಾನೆ. ಇದು ಕೂಡ ಬಹಳ ಒಂದು ಪ್ರಚಾರ ಪಡೆದಿತ್ತು. ಅದು ಹೇಗೆ ಜನ ಇವನ ಮಾತಿಗೆ ಮರಳಾಗ್ತಾರೋ. ಅಂತೂ ಇಂತೂ ಸ್ಪೀಚ್ನಲ್ಲಿ ಧ್ಯಾನದ ಹೆಸರಿನಲ್ಲಿ ಅಲ್ಲಿರುವಂಥ ಭಕ್ತರನ್ನು ಸೆಳೀತಾ ಇದ್ದ. ಹಲವಾರು ಜನ ತಮ್ಮ ಮಕ್ಕಳು, ಹೆಣ್ಮಕ್ಳನ್ನು ಕಳ್ಕೊಂಡಂಥ ಪೇರೆಂಟ್ಸ್, ಅವರ ಪೋಷಕರು ಕೂಡ ಅಳಲನ್ನು ಹೊತ್ಕೊಳ್ತಾ ಇದ್ರು. ಇವನ ಆಶ್ರಮಕ್ಕೆ ನನ್ನ ಮಗಳು ಬಂದಿದ್ರು ಅಥವಾ ನನ್ನ ಮಗ ಬಂದಿದ್ದ, ಆಮೇಲೆ ಅವನ ಮನೆಗೇ ಬರಲಿಲ್ಲ ಅಂತೇಳಿ. ಸ್ವತಃ ರಂಜಿತಾಳ ತಂದೆ ಕೂಡ ಒಂದ್ಸಲಿ ಹೇಳ್ತಾರೆ, ನನ್ನ ಇಬ್ಬರು ಮಕ್ಕಳು ಅಲ್ಲಿ ಹೋಗಿದ್ದಾರೆ, ಆದಮೇಲೆ ಬರಲೇ ಇಲ್ಲ, ಇವನ ಮೋಹಕ್ಕೆ ಒಳಗಾಗಿ ಇವನ ಜಾಲಕ್ಕೆ ಬಿದ್ದಿದ್ದಾರೆ ಅಂತ ಹೇಳಿ. ಅಷ್ಟರ ಮಟ್ಟಿಗೆ ನಿತ್ಯಾನಂದ ಎಲ್ಲರನ್ನ ನಂಬಿಸಿ.
ಇರ್ತಾನೆ. ಅವನ ವಿಚಿತ್ರವಾದ ಹಾವ ಭಾವ, ನಡವಳಿಕೆ, ಸ್ಪೀಚ್ ಎಲ್ಲದರಿಂದ ಸೂರೆಗೊಂಡಿರ್ತಾನೆ ಅಥವಾ ಜನರ ಮನಸ್ಸನ್ನು ಗೆದ್ದಿರ್ತಾನೆ ಈ ನಿತ್ಯಾನಂದ. ಆದರೆ ಈ ಪ್ರಕರಣದ ನಂತರ ಅವನ ಮಾನ ಮರ್ಯಾದೆ ಹೋಗುತ್ತೆ. ಎಲ್ಲಿವರೆಗೆ ಅಂದರೆ ಈ ಕೋರ್ಟ್ನಲ್ಲಿ ಹೋದಂಥ ಇದೇ ನಿತ್ಯಾನಂದ ತಾನೊಬ್ಬ ಗಂಡಸೇ ಅಲ್ಲ ಅನ್ನುವಂಥದ್ದು ಹೇಳ್ಬಿಡ್ತಾನೆ. ಅಂದರೆ ನಾನು ಒಬ್ಬ ಮೆನ್ನಲ್ಲ, ನನಗೆ ಇರೆಕ್ಷನ್ ಆಗೋದಿಲ್ಲ, ನಾನು ಲೈಂಗಿಕ ಕ್ರಿಯೆ ನಡೆಸಲಿಕ್ಕೆ ಸಾಧ್ಯವಾಗಲ್ಲ. ಅಂದರೆ ತನ್ನನ್ನು ತಾನು ಬಚಾವ್ ಮಾಡಿಕೊಳ್ಳಿಕ್ಕೆ ತನ್ನ ಲಿಂಗವನ್ನೇ ಬೇಕಾದರೂ ಬದಲಾಯಿಸಿಕೊಳ್ಳುವ ಅಥವಾ ಸುಳ್ಳು ಹೇಳುವ ಮಟ್ಟಕ್ಕೆ ಒಬ್ಬ ಸ್ವಾಮೀಜಿ ಬರ್ತಾನೆ ಅಥವಾ ಒಬ್ಬ ಸಾಧು ಬರ್ತಾನೆ, ಒಬ್ಬ ದೇವಮಾನವ ಅಂತ ಹೇಳ್ಕೊಂಡವನು ಬರ್ತಾನೆ ಅಂತ ಹೇಳಿದ್ರೆ ಜನ ಇದನ್ನು ಗಮನಿಸಬೇಕು. ಜನ ಮರಳೋ ಜಾತ್ರೆ ಮರಳೋ ಅಂತ ಹೇಳಿ ಇದು ಅವನ ಫ್ಲ್ಯಾಶ್ ಬ್ಯಾಕ್ ಆಗಿತ್ತು. ಆಮೇಲೆ ಕೋರ್ಟ್ನಿಂದ ಬೇಲ್ ಪಡಿತಾನೆ. ಇಲ್ಲಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವನು ದೇಶ ಬಿಟ್ಟು, ಅಂದರೆ ಬಿಡದಿ ಆಶ್ರಮವನ್ನು ಖಾಲಿ ಮಾಡಿ ಬಿಟ್ಟು ಹೋಗ್ತಾನೆ. ಆಮೇಲೆ ಮತ್ತೆ ಶುರುವಾಗುತ್ತೆ ಇವನ ಕಾಮಿಡಿ. ಏನಪ್ಪ ಅಂತ ಹೇಳಿದ್ರೆ ಮತ್ತೆ ಒಂದು ಹೊಸ ಸುದ್ದಿ ಹಬ್ಕೊಳ್ಳುತ್ತೆ. ಇವನೊಂದು ಹೊಸ ದೇಶವನ್ನು, ಕೈಲಾಸ ಅನ್ನುವಂಥ ದೇಶವನ್ನು ಒಂದು ಹುಟ್ಟು ಹಾಕಿದ್ದಾನೆ, ಒಂದು ದ್ವೀಪವನ್ನು ತಗೊಂಡಿದ್ದಾನೆ, ಅದಕ್ಕೆ ಕೈಲಾಸ ಅಂತ ಹೆಸರಿಟ್ಟಿದ್ದಾನೆ. ಅಲ್ಲಿ ತಾನೇ ಪಾಸ್ಪೋರ್ಟ್ ಕೊಡ್ತೀನಿ, ಜೊತೆಗೆ ವೀಸಾನೂ ಕೊಡ್ತೀನಿ, ತನ್ನದೇ ದೇಶದ ಕರೆನ್ಸಿಯನ್ನು ನಾನು ಮಾಡಿದ್ದೀನಿ ಅಂತ ಹೇಳಿಕೊಂಡು ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಾನೆ. ಅದು ಯಾವ ಕೈಲಾಸನೋ ಯಾವ ನರಕನೋ ಆ ಭಗವಂತನಿಗೆ ಬಲ್ಲ. ಆದರೆ ನೀವೇನಾದರೂ ವೀಸಾಕ್ಕೆ ಅಪ್ಲೈ ಮಾಡಿದರೆ ಅಲ್ಲಿಂದ ರಿಪ್ಲೈಯೇ ಬರೋಲ್ಲ. ಎಲ್ಲ ಮಾಧ್ಯಮಗಳಲ್ಲಿ ಬಂತು, ಎಲ್ಲರೂ ಹೇಳಿದರು, ಇವನು ಹೇಳ್ತಾ ಇದ್ದ ನಾನು ಕೈಲಾಸದಲ್ಲಿದ್ದೀನಿ, ಆ ಪೂಜೆ ಮಾಡ್ತಾ ಇದ್ದೀನಿ, ಈ ಪೂಜೆ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಅಲ್ಲಿಂದ ಭಕ್ತರಿಗಾದರೂ ಹೋಗಿ ಬರಲಿಕ್ಕೆ ಒಂದು ವ್ಯವಸ್ಥೆ ಬೇಕಲ್ಲ, ವೀಸಾ ಪಾಸ್ಪೋರ್ಟ್ ಅನ್ನೋದು. ಅವ್ರು ಯಾವ ಥರ ಹೋಗ್ತಿದ್ರು, ಫ್ಲೈಟ್ ಬಿಟ್ಟು ಇನ್ನೇನೋ ಚಂದ್ರನ ಮೇಲೆ ಅಥವಾ ನಕ್ಷತ್ರದ ಮೇಲೆ ಏನಾದರೂ ಕರ್ಕೊಂಡು ಹೋಗಿ ಬರ್ತಾ ಇದ್ನಾ ನಿತ್ಯಾನಂದ ಗೊತ್ತಿಲ್ಲ. ಆದರೆ ಇದೀಗ ಮತ್ತೊಮ್ಮೆ ವಿವಾದದ ಸುಳಿಯಲ್ಲಿ ಸಿಲುಕಿದ್ದಾನೆ ಇದೇ ನಿತ್ಯಾನಂದ. ಏನಪ್ಪ ಅಂತ ಹೇಳಿದರೆ ಕೇಳಿ, ಅಮೆಜಾನ್ ಅಂತ ಒಂದು ಕಾಡಿದೆ ದಕ್ಷಿಣ ಅಮೇರಿಕಾದಲ್ಲಿ. ದೊಡ್ಡ ಅಂದರೆ ಪ್ರಾಣಿ ಸಂಖ್ಯಾತ ಕುಲಗಳಿರುವಂಥ, ಬುಡಕಟ್ಟು ಜನಾಂಗಗಳಿರುವಂಥ ಒಂದು ದಟ್ಟ ಕಾಡು ಈ ಅಮೆಜಾನ್ ಕಾಡು. ನಿಮಗೆಲ್ಲ ಗೊತ್ತಿರುವಂಥದ್ದು. ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ, ಏಷ್ಯಾ ಖಂಡದಲ್ಲಿ ಪ್ರಪಂಚದಲ್ಲಿ ಅತಿ ದೊಡ್ಡ ಅರಣ್ಯ, ಬಹಳ ಡೇಂಜರಸ್ ಅರಣ್ಯ. ಈ ಅರಣ್ಯದಲ್ಲಿ ಬುಡಕಟ್ಟು ಜನಾಂಗದವರು ಸಹ ಬದುಕ್ತಾ ಇರ್ತಾರೆ. ಈಗ ದಕ್ಷಿಣ ಅಮೇರಿಕಾದ ಬೊಲಿವಿಯಾದಲ್ಲಿ, ಬೊಲಿವಿಯಾ ಎಂಬ ಆ ಅರಣ್ಯದಲ್ಲಿ ಈತ ಒಂದು ಭೂಕಬಳಿಕೆಯನ್ನು ಮಾಡಿರುವಂಥ ಆರೋಪ ಎದುರಾಗಿದೆ. ಭೂಕಳಿ ಭೂಕಬಳಿಕೆ ಅಂದರೆ ನಮಗೆ ನಿಮಗೆ ಗೊತ್ತಿರುವಂಥದ್ದೇ, ನಮ್ಮಲ್ಲಿ ಆಗ್ತಾ ಇದೆ. ಅಲ್ಲಿ ಒತ್ತುವರಿ ಮಾಡಿಕೊಂಡ್ರು, ಇಲ್ಲಿ ಕಬಳಿಕೆ ಮಾಡಿದರು, ಪಕ್ಕ ಸೈಟು ತಗೊಂಡ್ರು, ಅಲ್ಲಿ ಹಗರಣ ಇಲ್ಲಿ ಹಗರಣ. ಇದೇ ರೀತಿ ಈಗ ನಿತ್ಯಾನಂದ ಕೂಡ ಅದು ಎಷ್ಟು ಭೂಕಬಳಿಕೆ, ಒಂದಲ್ಲ ಎರಡಲ್ಲ ನೂರಲ್ಲ ಇನ್ನೂರಲ್ಲ, ಮೂರು ಸಾವಿರದ ಒಂಬೈನೂರು ಚದರ ಕಿಲೋಮೀಟರ್, ಮೂರು ಸಾವಿರದ ಒಂಬೈನೂರು ಚದರ ಕಿಲೋಮೀಟರ್.
ಅದನ್ನು ಕೇವಲ ಒಂದು ವರ್ಷಕ್ಕಲ್ಲ ಸ್ವಾಮಿ, ಈತ ಲೀಸಿಗೆ ಒಂದು ಸಾವಿರ ವರ್ಷಕ್ಕೆ ಅಲ್ಲಿನ ಬುಡಕಟ್ಟು ಜನಾಂಗದವರಿಂದ ಬರೆಸ್ಕೊಂಡಿದ್ದಾನೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಜೊತೆಗೆ ಬೊಲಿವಿಯಾ ಸರ್ಕಾರ ಕೂಡ ಈಗ ಎಚ್ಚೆತ್ತುಕೊಂಡಿದೆ. ಆತ ಕಾಂಟ್ರಾಕ್ಟ್ ಮಾಡಿಸಿದ್ದಂಥ ಎಲ್ಲ ಕಾಂಟ್ರಾಕ್ಟ್ಗಳನ್ನು ಈಗ ಕ್ಯಾನ್ಸಲ್ ಮಾಡಿದೆ. ಜೊತೆಗೆ ಯಾರ್ಯಾರು ಅಲ್ಲಿ ಅಗ್ರಿಮೆಂಟನ್ನು ಮಾಡ್ಕೊಂಡಿದ್ರೋ ಅವ್ರನ್ನೆಲ್ಲ ದೇಶ ಬಿಟ್ಟು ಪರಾರಿಯಾಗುವಂತೆ ಸೂಚನೆ ಕೊಟ್ಟಿದೆ. ಒಂದು ಇಪ್ಪತ್ತು ಜನನ ಅರೆಸ್ಟ್ ಮಾಡ್ಕೊಂಡು ಬಂದು ಈಗಾಗಲೇ ಅವರಿಗೆ ಬುದ್ಧಿ ಕಲಿಸ್ತಾ ಇದ್ದಾರೆ. ಇದು ನಿತ್ಯಾನಂದನ ಹೊಸ ವರಸೆ. ಕೈಲಾಸ ಆಯಿತು, ಇನ್ನು ದಕ್ಷಿಣ ಅಮೆರಿಕದ ಕಾಡಲ್ಲಿ ಹೋಗಿ ಇನ್ಯಾವ ದೇಶ ಸೃಷ್ಟಿ ಮಾಡ್ತಾನೋ ಗೊತ್ತಿಲ್ಲ. ಲೆಕ್ಕ ಹಾಕಿ ಒಂದು ಸಾವಿರ ವರ್ಷಕ್ಕೆ ಲೀಸ್ ಅಂತ ಹೇಳಿದರೆ, ನಾ ಮನುಷ್ಯ ಸರಾಸರಿ ಬದುಕೋದು ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು, ನೂರಿಪ್ಪತ್ತು. ಅವನೇ ಇರೋದಿಲ್ಲ. ಅವನ ಮರಿಮಕ್ಕಳು, ಮೊಮ್ಮಕ್ಕಳು ಎಷ್ಟು ತಲೆಮಾರುಗಳು ಆದ್ರೂ ಇನ್ನು ಅಲ್ಲಿ ಜೀವನ ಮಾಡ್ಬೋದು. ಆದರೆ ಅದನ್ನೇ ಒಂದು ಸಾವಿರ ವರ್ಷಕ್ಕೆ ಬುಡಕಟ್ಟು ಜನಾಂಗದವರಿಂದ ಸುಳ್ಳು ಹೇಳಿ ಅವರ ಮನವೊಲಿಸಿ ಸೈನ್ ಹಾಕ್ಕೊಳ್ತಾನೆ ಅಂದರೆ ಎಂಥ ಕದೀಮ ನೀಚ ಭಂಡ ಇರ್ಬೋದು. ನಮ್ಮಲ್ಲೂ ಕೂಡ ಎಂತೆಂಥ ಸಾಧು ಸಂತರು, ಶ್ರೇಷ್ಠರು, ನಮ್ಮದು ಭಾರತದ ಪರಂಪರೆ, ಎಂಥ ಸಾಧು ಸಂಸ್ಕೃತಿ, ಮಠಮಾನ್ಯಗಳು ಎಲ್ಲವನ್ನ ತ್ಯಾಗ ಮಾಡಿದವರು ಸಾಧು ಆಗಲಿಕ್ಕೆ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ ಎಲ್ಲಗಳನ್ನು ತ್ಯಾಗ ಮಾಡಿ ಜನರಿಗೋಸ್ಕರ ಸೇವೆಗಾಗಿ ಇರಬೇಕು. ಆದರೆ ನಿತ್ಯಾನಂದ ಇದಕ್ಕೆಲ್ಲ ತದ್ವಿರುದ್ಧ. ಅವನ ಸೇವೆಯ ರೂಪವೇ ಇನ್ನೊಂದು ಅಂತ ಹೇಳ್ಬೋದು. ಈಗಾಗಲೇ ನೋಡಿರ್ಬೋದು, ನಮ್ಮಲ್ಲಿ ನಾವು ಎಷ್ಟೋ ಸ್ವಾಮೀಜಿಗಳನ್ನು ಇವತ್ತಿಗೂ ಕೈ ಮುಗಿದು ದೇವರ ರೂಪದಲ್ಲಿ ನೋಡ್ತೀವಿ. ಶಿವಕುಮಾರ ಸ್ವಾಮೀಜಿ ಆಗಿರ್ಬೋದು, ನಡೆದಾಡುವ ದೇವರು ಅಂತ ಹೇಳ್ತೀವಿ. ಅಥವಾ ಅಂಧ ಮಕ್ಕಳಿಗೆ ಗಾಯನದ ಮುಖಾಂತರ ವಿದ್ಯೆ ಕೊಟ್ಟು, ಅಲ್ಲಿ ಇರಲಿಕ್ಕೆ ವಸತಿ ಕೊಟ್ಟು, ಅದು ಏನೇನೋ ಸಮಾಜ ಸುಧಾರಣೆಗಳನ್ನು ಮಾಡಿದಂಥ ಅನೇಕ ರೀತಿಯ ಸಾಧು ಸಂತರು, ಮಠ ಮಾನ್ಯಗಳು ನಮ್ಮ ದೇಶದಲ್ಲಿ ಈ ಪುಣ್ಯ ನೆಲದಲ್ಲಿವೆ. ಅಂಥದ್ರ ಮಧ್ಯೆ ಇಂಥ ಹುಳುಗಳು, ನಾಲಾಯಕ್ ಕಚಡಗಳು ಇದಕ್ಕೆ ಕಪ್ಪು ಚುಕ್ಕೆ ಅಂತಲೇ ಹೇಳ್ಬೋದು. ಈಗಾಗಲೇ ನೀವು ಹೇ ನಾನು ಹೇಳಿದ್ದೀನಿ, ಒಂದು ವರ್ಷಕ್ಕೆ ಲೀಸ್ ಆಗಿದೆ. ಹಾಗಾದರೆ ಅದ್ರ ಜಾಗದ ಕಲ್ಪನೆ ಎಷ್ಟು? ಮೂರು ಸಾವಿರದ ಒಂಬೈನೂರು ಚದರ ಕಿಲೋಮೀಟರ್ ಅಂದರೆ ಅಷ್ಟು ಸುಲಭ ಅಲ್ಲ. ಇದನ್ನು ಖರೀದಿಸಿದ ಎಷ್ಟಕ್ಕೆ ಅಂತ ಹೇಳಿದರೆ ಡಾಲರ್ ಲೆಕ್ಕದಲ್ಲಿ, ಅಂದರೆ ಅಮೇರಿಕನ್ ಡಾಲರ್ ಲೆಕ್ಕದಲ್ಲಿ ಹೇಳೋದಾದರೆ ಒಂದು ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ಡೈಲ ಡಾಲರ್ ಅಥವಾ ಹತ್ತು ಸಾವಿರದ ಎಂಟುನೂರು ಒಂಬೈನೂರು ಡಾಲರ್ ಈ ಹತ್ತದಲ್ಲಿ ಬರುತ್ತೆ. ಇನ್ನು ಇಂಡಿಯನ್ ರುಪೀಸಲ್ಲಿ ಹೇಳೋದಾದರೆ ಎಂಟು ಪಾಯಿಂಟ್ ಒಂಬತ್ತು ಲಕ್ಷ, ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷ ರೂಪಾಯಿಗಳನ್ನು ಆತ ಕೊಟ್ಟಿದ್ದಾನಂತೆ. ನಿಮ್ಮ ಬೆಂಗಳೂರಲ್ಲಿ ಮೂವತ್ತು ನಲವತ್ತು ಸೈಟ್ ತಗೋಬೇಕಾದ್ರೆ ನಿಮಗೆ ಮೂವ ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಲಕ್ಷ ಕೊಡಬೇಕು. ಅಂಥದ್ರಲ್ಲಿ ಒಂಬತ್ತು ಲಕ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಸಾವಿರ ವರ್ಷಕ್ಕೆ ಮೂರು ಸಾವಿರದ ಒಂಬೈನೂರು ಚದರ ಕಿಲೋಮೀಟರ್ ಜಾಗವನ್ನು ಈತ ಅತಿಕ್ರಮಣ ಮಾಡ್ತಾನೆ ಅಂತ ಹೇಳಿದರೆ ಅಥವಾ ಬರೆಸ್ಕೊಳ್ತಾನೆ ಅಂತ ಹೇಳ್ತಾರೆ. ಇನ್ನೆಂತಹ ಪಟಿಂಗ, ಇನ್ನೆಂಥ ಬುದ್ಧಿವಂತ, ಇನ್ನೆಂಥ ನಾಲಾಯಕ್ ಅನ್ನುವಂಥದ್ದನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಜಾಗದ ವಿಸ್ತೀರ್ಣ ಅಂತ ಹೇಳಿದರೆ ನೀವು ಕಲ್ಪನೆ ಮಾಡ್ಕೊಳ್ಳೋದಾದರೆ ಇದು ಒಂದು ದೆಹಲಿಯ ಮೂರು ಪಟ್ಟು ಇರ್ಬೋದು. ಮೂರು ಸಾವಿರದ ಒಂಬೈನೂರು ಚದರ ಕಿಲೋಮೀಟರ್ ದೆಹಲಿಯ ಅಂದಾಜು ಮೂರು ಪಟ್ಟು, ಬೆಂಗಳೂರಿನ ಒಂದು ಐದು ಪಟ್ಟು. ಟೋಟಲ್ ಬೆಂಗಳೂರನ್ನು ಸೇರಿಸಿದರೆ ಅದರ ಐದು ಭಾಗದಷ್ಟು ಹೆಚ್ಚು ಇದರ ವಿಸ್ತೀರ್ಣ ಇದೆ ಈ ಜಾಗ. ಹಾಗೆ ಮುಂಬೈದಾದರೆ ಒಂದು ಆರು ಪಟ್ಟು, ಅದಕ್ಕಿಂತ ಮುಂಬೈಗಿಂತ ಆರು ಪಟ್ಟು ಹೆಚ್ಚಿನ ಜಾಗವನ್ನು ಈತ ಬರೆಸ್ಕೊಳ್ತಾನೆ. ಇದೀಗ ಅಲ್ಲಿನ ಸರ್ಕಾರ ಸೂಕ್ತ ಕ್ರಮವನ್ನು ಕೈಗೊಂಡಿದೆ. ಅವರಿಗೂ ಗೊತ್ತಾಗಿದೆ ಯಾವ್ಯಾವ ನಾಲಾಯಕಗಳು ಎಲ್ಲೆಲ್ಲಿ ಬಂದು ಸೇರ್ಕೊಳ್ತಾ ಇದ್ದಾರೆ ಅಂತೇಳಿ. ಇವರಿಗೆ ಆಗಲೇ ಏನು ಆ ಕಾಂಟ್ರಾಕ್ಟನ್ನು ಕ್ಯಾನ್ಸಲ್ ಮಾಡಿಸಾಗಿದೆ. ಅವರ ಇಪ್ಪತ್ತು ಜನ ಈಗಾಗಲೇ ಹೇಳ್ದಂಗೆ ಅರೆಸ್ಟ್ ಕೂಡ ಮಾಡಾಗಿದೆ. ಇದು ಈ ಸ್ಫೋಟಕ ಸುದ್ದಿ. ಇನ್ನು ಅಲ್ಲಿ ಹೋಗಿ ಇನ್ಯಾವ ದೇಶ ಸೃಷ್ಟಿ ಮಾಡಲಿಕ್ಕೆ ಅವನು ಕಾಯ್ತಾ ಇದ್ನೋ, ಕೈಲಾಸ ಆಯಿತು, ಇನ್ನೇನೋ ಸ್ವರ್ಗ ಅಂತ ಏನಾದ್ರು ಮಾಡ್ತಿದ್ನೋ ಏನೋ ಗೊತ್ತಿಲ್ಲ. ಒಟ್ಟಾರೆ ಜನ ದಯವಿಟ್ಟು ಇವತ್ತಿನ ಈ ಯಾಕೆ ಹೇಳ್ತಾ ಇದ್ದೀನಿಪ್ಪ ಅಂತ ಹೇಳಿದರೆ, ನಾನು ಕೂಡ ಏನು ದೇವರನ್ನು ನಂಬದೇ ಇರುವಂಥನಲ್ಲ, ನಾನು ಕೂಡ ಆಸ್ತಿಕನೇ, ನಾನು ನಾಸ್ತಿಕ ಅಲ್ಲ. ಎಲ್ಲ ಧರ್ಮವನ್ನು, ಎಲ್ಲ ಭಾಷೆಗಳನ್ನು, ಎಲ್ಲ ಜನರನ್ನು ಪ್ರೀತಿಸ್ತೇನೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಮ್ಮದು ಮುಸ್ಲಿಂ, ನಮ್ಮದು ಹಿಂದೂ, ನಮ್ಮದು ಕ್ರಿಶ್ಚಿಯನ್. ಆದರೆ ಧರ್ಮದ ಹೆಸರಲ್ಲಿ ದೋಖಾ ಮಾಡುವಂಥ ಕಚಡಗಳು, ಅದು ಹಿಂದೂ ಧರ್ಮದವರಾಗಿರ್ಬೋದು ಅಥವಾ ಬೇರೆ ಧರ್ಮದವರಾಗಿರ್ಬೋದು, ಯಾವುದೇ ಗುರುಗಳಾಗಿರ್ಬೋದು, ಯಾವುದೇ ಸ್ವಾಮೀಜಿಗಳಾಗಿರ್ಬೋದು, ಯಾರನ್ನೂ ನಂಬೇಡಿ. ನಂಬಬೇಕಾಗಿರೋದು ನಿಮ್ಮ ನಂಬಿಕೆ, ನಿಮ್ಮ ಆಚರಣೆ, ನಿಮ್ಮ ದೈವೀತನ, ನಿಮ್ಮ ದೈವಿಕತ್ವ, ನಿಮ್ಮ ಆಧ್ಯಾತ್ಮಿಕತೆ, ನಿಮ್ಮ ಅಂದರೆ ಆ ದೇವರನ್ನು ಒಲಿಸಿಕೊಳ್ಳುವಂಥ ಮಾರ್ಗದ ಮೇಲೆ, ಆ ಪ್ರೀತಿ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿನ ಮುಗಿಸ್ತಾ ಇದ್ದೀನಿ. ಹಾಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE hi Bengaluru YouTube channel ಹಾಗೂ ವಾರದ ಅಚ್ಚರಿ ಹಾಯ್ ಬೆಂಗಳೂರು ವಾರಪತ್ರಿಕೆ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಈಗಾಗಲೇ ಲಭ್ಯ ಇದೆ. ಭಾಳಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನು ನೋಡೋಕ್ಕೆ ಅದನ್ನು ಕೊಂಡು ಓದಿ ಹರಸಿ. ನಮಸ್ಕಾರ.